ಸಜ್ಜಿ ರೊಟ್ಟಿ, ಶೇಂಗಾ ಹಿಂಡಿ, ಇದು ಬೆಳ್ಳುಳ್ಳಿ ಖಾರ, ಮೊಸರ.
ನಮಸ್ಕಾರ ಎಲ್ಲರೂ, ಆರಾಮಿದ್ದಾರೆ ಎಲ್ಲರೂ? ನಾವು ಆರಾಮದ ನೋಡ್ರಿ. Welcome back to Shri Kutumba YouTube ಚಾನೆಲ್ಗೆ. ಇವ ನೋಡ್ರಿ ಶ್ರೀಹಾನ್ ಕಾಡಾತನ ಒಟ್ಟ ಫುಲ್ ಕಡ್ದ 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 ಬರೀ ಎಲ್ಲ ಎಲ್ಲಿ ಎತ್ತರ ಕಂದೈತೆ ಅಲ್ಲಿ ಹತ್ತದ ಹತ್ತದ. ಎಲ್ಲರಿಗೂ ಭೋಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲ ಕೆಲಸ ಮುಗ್ದೈತಿ, ಬಟ್ಟೆ ಎಲ್ಲ ಒಗೆದು ಹಾಕೀನಿ, ಎಲ್ಲ ಇದನ್ನ ಇಟ್ಟನ ಸ್ವಲ್ಪ ರೊಟ್ಟಿ ಅಟ್ಟ ಮಾಡಬೇಕು, ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಹೇಳಿ ಅನ್ಕೊಳತ್ತದು. ಹಿಟ್ಟ ಮಂಡ ಸಜ್ಜಿ ರೊಟ್ಟಿ ಮಾಡ್ದ, ಎಲ್ಲ ಅಡಿಗೆ ಆಗೈತಿ, ರೊಟ್ಟಿ ಅಟ್ಟ ಒದೈತಿ ನೋಡ್ರಿ. ಹಿಂಗೆ ಮಾಡ್ದ ನೋಡ್ರಿ, ಒಂದು ಹೊಟ್ಟಿ ತುಳ್ದು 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 ನುಸಾದೈತಿ. ಬರೀ ಬರೀ ಹತ್ತದ ಮ್ಯಾಲ ಮ್ಯಾಲ ಹತ್ತದ ಮ್ಯಾಲ ಹತ್ತದ. ಹಾಯ್ ಮಾಡು, ಹಾಯ್ ಹಾಯ್ ಮಾಡು, ಹಾಯ್ ಹಾಯ್. ನೋಡ್ರಿ ಸಜ್ಜಿ ರೊಟ್ಟಿ ಮಾಡತ್ನು. ಇಷ್ಟೆಲ್ಲ ಈಗ ಮಾಡೀನಿ, ಇನ್ನೊಂದು ನಾಲ್ಕು ಅದಾವು ಮಾಡಬೇಕು. ಎಳ್ಳೆ ಹಚ್ಚಿ ಮಾಡತ್ತನು. ಕಾಣ್ತಾನ? ಹ್ಞೂ ಕಾಣ್ತಾನ ನೋಡ್ರಿ, ಎಳ್ಳು ಹಚ್ಚಿದ್ದು ಸಜ್ಜಿ ರೊಟ್ಟಿ. ಇವತ್ತು ಭೋಗಿ ದಿನ ಸಜ್ಜಿ ರೊಟ್ಟಿ ಮಾಡಬೇಕು. ಎಳ್ಳು ಹಚ್ಚಿ ಅಂದ್ರೆ ಎಳ್ಳು ಕಾವು ಇರ್ತೈತ್ಲ, ಈಗ ಥಂಡ್ಯಾಗ ಸಜ್ಜಿ ರೊಟ್ಟಿ ತಿನ್ನಬೇಕು. ನೋಡ್ರಿ ಹೆಂಗೆ ಆಗತೈತೆ ರೊಟ್ಟಿ. ಸಜ್ಜಿ ರೊಟ್ಟಿ ಎಳ್ಳು ಅಂಟ್ಸೇನಿ ಅದಕ್ಕೆ ಕಾಣತ್ತಾವ ನೋಡ್ರಿ ಎಳ್ಳು. ಇವತ್ತು ಎಳ್ಳು ಹಾಕಿ ಸಜ್ಜಿ ರೊಟ್ಟಿ ಮಾಡ್ಬೇಕು. ಉಬ್ಬಾಕತ್ ನೋಡ್ರಿ ರೊಟ್ಟಿ. ನೋಡ್ರಿ ಎಲ್ಲ ಕೆಲಸ ಮುಗೀತು. ಇವಾಗ ರೊಟ್ಟಿ ಮಾಡಾಯಿತು, ಎಲ್ಲ ಮುಗೀತು. ಇನ್ನು ಊಟ ಮಾಡೋದ. ಎಲ್ಲ ಬಾಂಡೆ ತಿಕ್ಕಾಯಿತು, ಎಲ್ಲ ಕಿಚನ್ ಗತಿ ತೊಳೆದಾಯಿತು. ಪೂಜಾನೂ ಮಾಡ್ಯಾರ ನಮ್ಮ ಅತ್ತಿ, ಪೂಜಾನೂ ಮಾಡಾಗೈತಿ, ನಿವೇದಿ ತೋರಿಸಿದರು. ಎಲ್ಲ ಹಸನಾಗೈತಿ ನೋಡ್ರಿ. ಇವತ್ತು ಏನೇನು ಮಾಡಿದ್ದು: ಹನಿಗಿ, ಹಸಿರು ಪಲ್ಯ, ಗಜ್ಜರಿ, ಉಳ್ಳಾಗಡ್ಡಿ. ಇದ್ರೊಳಗೆ ಏನೋ ಉಳ್ಳಾಗಡ್ಡಿ ಪಾಚಿ ಬೇಕಿತ್ತು, ಉಳ್ಳಾಗಡ್ಡಿ ಪಾಚಿ ಇಲ್ಲ. ಆಯಿತು, ಎಲ್ಲ ಮುಗೀತು ಕೆಲಸ. ಬನ್ನಿ ಊಟ ಮಾಡೋಣ.